ಹೆಂಗ್ ಹೋರಾಟಗಳನ್ನ ನಮ್ ಸ್ಫೂರ್ತಿ ಆದ್ರು ದಲಿತ ಸಂಘರ್ಷ ಸಂಸ್ಥೆ ಅವರ ಅವರಿಂದ ಸ್ಫೂರ್ತಿ ಪಡೆದು ನಾವೆಲ್ಲ ಕೂಡ ಹೋರಾಟಗಳನ್ನು ಮಾಡಿದ್ವಿ. ಲಕ್ಷಾಂತರ ಎಕರೆ ಒಂದೇ ಒಂದು ಆಕ್ಟ್ ಮಾಡಿಸಿದ್ದೀವಿ ನಾವು, are you O scheme ಅಂತ. ಹದಿನಾರು ಲಕ್ಷ ಎಕರೆಯನ್ನು ಸ್ಯಾಂಕ್ಷನ್ ಮಾಡಿದ್ವಿ ನಾವು, ಗಲಾಟೆ ಮಾಡಿ. ಐದು ವರ್ಷ ನಾವು ಸ್ಟ್ರಗಲ್ ಮಾಡಿದ್ವಿ, ಹೆಂಡ ಬೇಡ ಅಂತ ರದ್ದು ಮಾಡಿಸಿದ್ವಿ, ಭೂಮಿ ಬೇಕಂತ ಕಾನೂನು ಮಾಡಿಸಿದ್ವಿ, ಹೆಂಡ ಬೇಡ ಭೂಮಿ, ವಸತಿ ಶಾಲೆ ಹೋಬ್ಳಿಗೊಂದು ವಸತಿ ಶಾಲೆ ಬೇಕಂತ ಹೋರಾಟ ಮಾಡಿದ್ವಿ. ಇವಾಗ ಸಾ ಎಂಟ್ನೂರ ಎಂಟ್ನೂರ ಇಪ್ಪತ್ತೊಂದು ವಸತಿ ಶಾಲೆಗಳಿದ್ದಾವೆ. ಎರಡು ಲಕ್ಷ ಐವತ್ತು ಐವತ್ತು ಸಾವಿರದ ಎಂಬತ್ತು ಎಂಬತ್ತೇಳು ಜನ ವಿದ್ಯಾರ್ಥಿಗಳಿದ್ದಾರೆ. ಇದು ದಲಿತ ಸಂಘರ್ಷ ಸಮಿತಿ ಹೋರಾಟ. ಎಲ್ಲಾ ರೀತಿ ಕಾನೂನುಗಳು ಇವತ್ತು ಏನಿದಾವೆ ಕರ್ನಾಟಕದಲ್ಲಿ ಐವತ್ತು ವರ್ಷಗಳಿಂದ ಅವೆಲ್ಲ ಕೂಡ ದಲಿತ ಚಳವಳಿಯನ್ನ ಹೋರಾಟ ಮಾಡಿ ಸಾಧನೆ ಮಾಡ್ಕೊಂಡಿದ್ದು ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಯಾರು ಕೂಡ ಇಂಡಿವಿಜುವಲ್ ಆಗಲ್ಲ, ಇಡೀ ಸಮಾಜದ ಒಂದು ಸಮಾನತೆಗೋಸ್ಕರ ಎಲ್ಲ ತಾರತಮ್ಯಗಳು ಹೋಗಿ ಎಲ್ಲ ಅಣ್ಣ ತಮ್ಮಂದ್ರ ಬದುಕಲ್ಲಿ ಒಂದು ನಿಮ್ಮ ಹತ್ರ ಯಾರು ಬರ್ತಾರೆ, ಕೆಲಸ ಆಗ್ಬೇಕಂತ ಬರ್ತಾರೆ ಅನೇಕ ಜನ ನಿಮ್ಮ ಹತ್ರ, ಎಮ್ ಎಲ್ ಎಗಳ ಹತ್ರ ಹೋದ್ರು ನಿಮ್ಮ ಹತ್ರನೂ ಬರ್ತಾರೆ. ನೀವೇನೋ ಇದು ಯಾರೋ ಮಾಡಿದ ಇದಕ್ಕೆ ನೀವು ಕೂಡ ಅದರಲ್ಲಿ ಇದು ಮಾಡ್ಕೊಂಡು ಏನೋ ಒಂದು ಗತಿ ಆಗಿದೆ, ಏನೋ ಒಂದು ಆಗಿದೆ. ಅದು ಆಮೇಲೆ ನಾವೆಲ್ಲ ಕೂಡ ಚರ್ಚೆ ಮಾಡ್ಕೊಂಡಿದ್ವಿ. ಮೂರು ದಿವಸ ನಿಮ್ಮ ಬಗ್ಗೆ ಚರ್ಚೆ ಮಾಡಿದ್ವಿ. ಅದನ್ನ ನಾವು ಸಂಬಂಧಪಟ್ಟ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಇದೆಯಲ್ಲ, ಜಿಲ್ಲಾ ಆಡಳಿತ, ಎಸ್ ಪಿ ಡಿ ಸಿ ಇರ್ಬೋದು, ಎಲ್ಲಿರ್ಬೋದು, ತಾಲೂಕು ಆಡಳಿತದಲ್ಲಿ ಯಾರ್ಯಾರು ಇದ್ದಾರೆ, ತಹಶೀಲ್ದಾರ್ ಇರ್ಬೋದು, ಇನ್ನೊಬ್ರು ಇನ್ನೊಬ್ರು ಇವೆಲ್ಲರನ್ನೂ ಭೇಟಿ ಮಾಡಿ ಈ ಸಮಸ್ಯೆಗೆ ಸೂಕ್ತವಾದಂತ ಒಂದು ಪರಿಹಾರವನ್ನ ಕಂಡುಕೊಂಡು ಇದನ್ನ ಸಾಲ್ವ್ ಮಾಡ್ಕೋಬೇಕು ಅನ್ನೋ ಮಟ್ಟಕ್ಕೆ ನಾವೆಲ್ಲ ಹಿರಿಯರೆಲ್ಲ ಒಂದು ತೀರ್ಮಾನ ತಗೊಂಡು ಬಂದಿದ್ದೀವಿ. ಆ ಕಾರಣಕ್ಕಾಗಿ ನಾವೆಲ್ಲರ ಜೊತೆಯಲ್ಲಿ ಇದಕ್ಕೆ ಸಂಬಂಧಪಟ್ಟವರೆಲ್ಲ ಜೊತೆ ಮಾತಾಡಿ ಈ ಸಮಸ್ಯೆಯನ್ನ ಪರಿಹಾರ ಸೂಕ್ತ ರೀತಿಯಲ್ಲಿ ಪರಿಹಾರ ಮಾಡೋದಕ್ಕೆ ನಾವೆಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ. ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತಾ ಇದ್ದಾನು, ಅವೆಲ್ಲ ಕೂಡ ನಾವು ಮಾಡ್ತೀವಿ. ನೀವು ಈ ಗಳಿಗೆಯಿಂದ ನಾವೆಲ್ಲ ನಮ್ಮ ಪ್ರಯತ್ನಗಳನ್ನು ಮಾಡ್ತೀವಿ. ಇಲ್ಲಿ ತನಕ ನೀವೇನು ಹೋರಾಟ ಮಾಡ್ಕೊಂಡು ಬಂದಿದ್ರಿ, ಇದನ್ನು ದಯವಿಟ್ಟು ನಾವೆಲ್ಲ ತೀರ್ಮಾನದಂತೆ ನೀವು ಇವತ್ತು ಮುಕ್ತಾಯ ಮಾಡಿಕೊಂಡು ಮುಕ್ತಾಯ ಮಾಡ್ರಿ. ಇವತ್ತಿಗೆ ಮುಂದಿನ ಏನು ಕೆಲಸಗಳು ನಾವು ಏನು ಮಾಡಬೇಕಾದಂತೆ ಈ ಸಮಸ್ಯೆ ಪರಿಹಾರ ಬೇಕಲ್ಲ, ಆ ಪರಿಹಾರಗಳನ್ನು ಹುಡುಕೋಣ ನಾವೆಲ್ಲ ಸೇರಿ, ಹಿರಿಯರೆಲ್ಲ ನಾವು ಸೇರ್ಕೊಂಡು ಹುಡುಕ್ತೇವೆ ಅದಕ್ಕೆ. ಆ ರೀತಿ ಮತ್ತೆ ನಾವು ಸೇರ್ಕೊಂಡು ಅದೇ ನಿಮ್ಮ ನಿಮ್ಮ ಜೊತೆಗೂ ತೀರ್ಮಾನ ಮಾಡಿ, ನಿಮ್ಮನ್ನು ಬಿಟ್ಟೇನು ಮಾಡೋದಿಲ್ಲ, ನಿಮ್ಮ ಜೊತೆಗೂ ತೀರ್ಮಾನ ಮಾಡಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಜೊತೆಲಿ ಮಾತಾಡಿ ಒಂದು ಇದಕ್ಕೆ ಸೂಕ್ತವಾದಂತ ಒಂದು ಪರಿಹಾರ ಕಂಡುಕೊಂಡು ಸಮಸ್ಯೆ ಸಾಲ್ವ್ ಮಾಡ್ಕೊಳ್ಳೋದು. ಅದಕ್ಕೆ ನಿಮ್ಮೆಲ್ಲರ ಸಮ್ಮತಿ ಇದೆಯಾ ಇಲ್ವಾ?
ಈಗ ಸಮಸ್ಯೆ ಸಾಲ್ವ್ ಮಾಡೋಣ. ನೀವು ಎಷ್ಟು ದಿವಸ ಅಂತ ಈಗ ಮಳೆಗಾಲ ಚಳಿಗಾಲ ಎಲ್ಲ ಆಗಕ್ಕೆ ಆಗಕ್ಕೆ ಇರ್ತದೆ, ಎಲ್ಲ ಇರ್ತದೆ. ಸಮಿತಿ ಇದೆ. ಅದೇ ಅದು ಮಾತಾಡಿ ಮಾಡೋಣ, ಎಲ್ಲ ನಾವು ಎಷ್ಟು ದಿನ ಬೇಕು ಪರಿಹಾರ ಮಾಡ್ಕೊಳ್ಳೋಣ.
ಒಂದೇ ಪಾಯಿಂಟ್ ಅಲ್ಲ, ಅಲ್ಲಿ ತೆಗಿ ಇಲ್ಲಿ ತೆಗಿ ಅಷ್ಟೇ ಅಲ್ಲ, ಇನ್ನೊಂದು ಬೇರೆ ಮಾತಾಡೋದು ಕಷ್ಟ ಅಲ್ಲ.
ಅಲ್ಲ, ಈಗ ಈಗ ಸಮಯ ಇಲ್ಲ, ನಾವೀಗ ಮಾತಾಡ್ಬೇಕಲ್ಲ, ಎಲ್ಲರ ಜೊತೆ ಎಲ್ಲರ ಜೊತೆ ಮಾತಾಡ್ಬೇಕು.
ಬರ್ತೀವಿ ಅಂತ.
ಅವ್ರು ಎಲ್ಲ ಇದ್ದಾರೆ, ಬೇಡ ಇಲ್ಲಿ ಡಿಸ್ಕಸ್ ಮಾಡೋಣ.
ಮುನ್ಸ್ವಾಮಿ ಅವರು ಈಗಾಗಲೇ ಮಾತಾಡಿ ಈ ದಲಿತ ಸಂಘರ್ಷ ಸಮಿತಿಯ ಹಿನ್ನೆಲೆಯಿಂದ ಮಾತಾಡಿದ್ರು. ಎಲ್ಲರಿಗೂ ಗೊತ್ತಿದೆ, ಚಿಂತಾಮಣಿಯಲ್ಲಿ ಪೊಲಿಟಿಕಲ್ ಶಿವಣ್ಣ, ನಾನು, ವೈರಾಮಣ್ಣ, ಭದ್ರಪ್ಪ, ನಾರಾಯಣಸ್ವಾಮಿ ಅಂತ ಒಬ್ಬ ಮನುಷ್ಯ ನಮ್ಮ ನಾವೆಲ್ಲ ಸೇರಿ ಇಲ್ಲಿ ಸಂಘಟನೆ ಪ್ರಾರಂಭ ಮಾಡಿದ್ವಿ. ಸಂಘಟನೆ ಪ್ರಾರಂಭ ಮಾಡಿ ಐವತ್ತು ವರ್ಷಗಳಾಗ್ತಾ ಇದೆ ನಾನು ಲಾಸ್ಟ್ ಮಂತ್. ಈ ಐವತ್ತು ವರ್ಷಗಳ ಕಾಲ ಇಡೀ ದೇಶದಾದ್ಯಂತ ಓಡಾಡಿದ್ದೀವಿ, ಕರ್ನಾಟಕದಾದ್ಯಂತ ಓಡಾಡಿದ್ದೀವಿ, ಬೇರೆ ದೇಶಗಳಿಗೂ ಹೋಗಿ ಬಂದಿದ್ದೀವಿ. ನಮ್ಮ ನಮ್ಮ ಚಳುವಳಿಯ ಒಂದು ಕ್ರೆಡಿಬಿಲಿಟಿ ಏನಿದೆ ಅದು ಎಲ್ಲ ದೇಶದಲ್ಲೂ ಅಷ್ಟೇ ಅಲ್ಲದೆ ದೇಶದಾದ್ಯಂತ, ಕರ್ನಾಟಕದಾದ್ಯಂತ, ಬೇರೆ ಬೇರೆ ಸ್ಟೇಟ್ಸಲ್ಲಿ ನಾವು ಇನ್ಫ್ಲೂಯೆನ್ಸ್ ಮಾಡಿ ಗೌರವ ಘನತೆ ಬರೋಂಗೆ ಮಾಡ್ಕೊಂಡು ಬಂದಿದ್ದೀವಿ. ಈಗ ನೀವು ಗೌರವ ಘನತೆಯಿಂದ ಮಾಡ್ತಾ ಇಲ್ಲ ಅಂತ ನಾವು ಅಭಿಪ್ರಾಯ ಅಲ್ಲ. ನೀವೇನು ಹೋರಾಟ ತಗೊಂಡಿದ್ದೀರೋ, ನೀವು ಹೋರಾಟದ ಜೊತೆ ನಾವು ಸದಾ ಇರ್ತೀವಿ, ಸದಾ ಇರ್ತೀವಿ. ನಿಮ್ಮನ್ನು ಅರೆಸ್ಟ್ ಮಾಡಿದ್ರೆ ನಾವು ಅರೆಸ್ಟ್ ಆಗೋದಕ್ಕೆ ಓಕೆ ಇದ್ದೀವಿ. ನಾವು ನಾವು ಅರೆಸ್ಟ್ ಆಗೋದಕ್ಕೆ ಓಕೆ ಇದ್ದೀವಿ. ಯಾಕಂದ್ರೆ ನಮ್ಮ ಚಳುವಳಿಯ ಗುರಿ ಏನಿದೆ ಆ ಗುರಿ ತಲುಪಬೇಕು ಅನ್ನೋದು ಮುಖ್ಯ ಉದ್ದೇಶ. ಈಗ ಫಾರ್ ಎಕ್ಸಾಂಪಲ್ ನೀವು ಅಂಬೇಡ್ಕರ್ ಸ್ಟ್ಯಾಚುದು ಪರದೆ ತೆಗಿಬೇಕು ಅಂತ ಒಪಿನಿಯನ್ ಕೊಟ್ಟಿದ್ದೀವಿ ಮಾತುಕತೆ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಅದ್ರ ಬದ್ಧರಾಗಿದ್ದು ನಾವು ಈ ಮಾತುಕತೆನ ಮುಂದುವರಿಸ್ತೀವಿ. ಅದು ಬದ್ಧರಾಗಿ ಅದು ನಮಗೆ ಕೂಡಿ ಬರ್ತಾ ಇದ್ರೆ ನಾವು ನಿಮ್ಮ ಜೊತೆಯಲ್ಲಿ ಒಂದು ಹತ್ತು ದಿವಸ, ಹದಿನೈದು ದಿವಸ, ಇಪ್ಪತ್ತು ದಿವಸ ಟೈಮ್ ತಗೊಳ್ಳಿ. ಇದಕ್ಕೆ ಸಂಬಂಧಪಟ್ಟವರು ಯಾರು ಸಾಲ್ವ್ ಮಾಡಬೇಕು ಅಂತ ನಮ್ಗೆ ಗೊತ್ತಿದೆ. ಎಲ್ಲಿ ಅದು ಕೀ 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 ಇದೆ ಅನ್ನೋದು ಗೊತ್ತಿದೆ. ಆ ಕೀಯನ್ನು ನಾವು ಎಲ್ಲಿ ತೆಗೆದ್ರೆ ಬೀಗ ಬರುತ್ತೆ, ನಮಗೆ ಸಾಲ್ವೇಷನ್ ಸಿಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದೀವಿ ನಮ್ಮ ಡಿಸ್ಕಷನಲ್ಲಿ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಜವಾಬ್ದಾರಿ ತಗೊಂಡು ನಿಮ್ಮ ಸ್ಥಾನದಲ್ಲಿ ನಾವಿದ್ದು ಇದನ್ನು ನಿರ್ವಹಿಸ್ತೀವಿ. ಅದು ನಿರ್ವಹಿಸೋ ಸಂದರ್ಭದಲ್ಲಿ ನಮಗೆ ಕೂಡಿ ಬರ್ತಾ ಇದ್ರೆ ನಾವು ನಿಮ್ಮ ಜೊತೆಲಿರ್ತೀವಿ. ನಮ್ಮ ಮಾತಿಗೆ ನೀವು ಗೌರವ ಕೊಡ್ತೀರಿ ಅಂತ ಒಂದೇ ಒಂದು ನಂಬಿಕೆ, ವಿಶ್ವಾಸ, ಪ್ರೀತಿಯಿಂದ ನೀವು ಮೂರನೇ ಜನ್ರೇಷನ್, ನಾಲ್ಕನೇ ಜನ್ರೇಷನ್ ಇದ್ದೀರಿ. ನಾನು ಫಸ್ಟ್ ಜನ್ರೇಷನ್ ಇದ್ದೀನಿ, ಮುನ್ಸ್ವಾಮಿ ಅವರೆಲ್ಲ ಸೆಕೆಂಡ್ ಜನ್ರೇಷನ್, ಮುನಿರಾಜು ಥರ್ಡ್ ಜನ್ರೇಷನ್ ಪ್ರಸಾದ್ ಇವರೆಲ್ಲ ಇದ್ದಾರೆ. ಇದು ನಮ್ಮ ಕವಾಲಿ ನಮ್ಮ ಜೊತೆಯಲ್ಲಿ ಬೆಳೆದವನು.
ನಮ್ಮ ಜೊತೆಯಲ್ಲಿ ಬೆಳೆದವನು, ಹೋರಾಟದಲ್ಲಿ ಬಂದವನು. ವಿಧಾನಸೌಧದಲ್ಲಿ ನಾವು ಮೂರು ಜನ ಅರೆಸ್ಟ್ ಆದಾಗ ಕವಲಿನೂ ನಮ್ಮ ಜೊತೆಯಲ್ಲಿದ್ದ. ಅಲ್ಲಿ ಸ್ಲೋಗನ್ಸ್ ರೈಸ್ ಮಾಡಿದ್ವಿ, ಯಾವುದು ಕೆ ಜಿ ಎಫ್ ಅಲ್ಲಿ ಅಂಬೇಡ್ಕರ್ ವಿಷಯದಲ್ಲಿ, ಅಲ್ಲಿ ಆರ್ಮುಗಂ ವಿರುದ್ಧ ಹೋರಾಟ ಮಾಡಿದಾಗ ಇಲ್ಲಿ ಶಿವಣ್ಣ ನಮಗೆಲ್ಲ ಚಾರ್ಜ್ ಕೊಟ್ಟು ವಿಧಾನಸೌಧಕ್ಕೆ ಕಳಿಸ್ದ.
ಆರ್ಮುಗಂ ವಿರುದ್ಧ ಆರ್ಮುಗಂ ವಿರುದ್ಧ
ಪಾಸ್ ತಗೊಂಡು ಹೋಗಿ ಒಳಗಡೆ ಹೋಗ್ತೀವಿ, ವೆಂಕಟೇಶ್ ಅಂತ, ರಾಮಯ್ಯ ಅಂತ, ಕವಾಲಿ, ನಾನು. ಅಲ್ಲಿ ನನಗೆ ಹೊಡಿತಾ ಇದ್ದಾರೆ, ಏ ನಮ್ಮ ಅಣ್ಣನ ಹೊಡಿಬೇಡ್ರಿ, ನನ್ಗೆ ಹೊಡೀರಿ ಅಂತ ರಮಣ್ಣ ಕವಾಲಿ. ಕೆಳಗೆ ಹಾಕೊಂಡು ತಪ್ಕೊಂಡು ನನ್ನನ್ನು ಬೂಟ್ ಕಾಲಲ್ಲೊಂದು ಲಾಠಿ ಚಾರ್ಜ್ ಮಾಡಿ ಹೊಡಿತಾ ಇದ್ದಾರೆ ಪೊಲೀಸ್ನವರು ಪೊಲೀಸರು. ಆವತ್ತು ನಾವು ಭಯ ಭಯ ಬೀಳಲಿಲ್ಲ, ಹೊಡಿಸ್ಕೊಂಡು because of organisation because of organisation ಓಡಿಸ್ಕೊಂಡು ಯಾರು ಆರ್ಮುಗಂ ವಿರುದ್ಧ ಬಹಳ ದೊಡ್ಡ ಚಳವಳಿ ಮಾಡಿದ್ರು. ಐವತ್ತು ಸಾವಿರ ಜನ ಸೇರಿ ಚಳವಳಿ ಮಾಡಿದ್ರು. ಆರ್ಮುಗಂ ಮತ್ತೆ ಗೆಲ್ಲಕ್ಕಾಗಲಿಲ್ಲ. ಆ ದಿನಗಳು ನಿಮಗೆ ಮರು ಮರುಕಳಿಸದೇ ಇರಲಿ ಅಂತ ನಾನು ಹೇಳ್ತಾ ಇದ್ದೆ. ಆ ದಿನಗಳು ಆರ್ಮುಗಂಗೆ ನಾವು ಏನು ಒಂದು ಒಂದು ರಾಜಕೀಯ, ಸಾಂಸ್ಕೃತಿಕ, ಸಾಮಾಜಿಕ ಹೋರಾಟ ಮಾಡಿದ್ರು, ಆ ದಿನಗಳು ಚಿಂತಾಮಣಿಯಲ್ಲಿ ಮರುಕಳಿಸದೇ ಇರಲಿ ಅಂತ ಈ ವೇದಿಕೆ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೆ. ಹಾಗಾಗಿ ನಮ್ಮ ಮಾತಿಗೆ ಗೌರವ ಕೊಟ್ಟು ಎಲ್ಲ ರೀತಿಯಲ್ಲೂ ನೀವು ಸಹಕಾರ ಮಾಡಿ ಈ ಹೋರಾಟವನ್ನು ಹಿಂತೆಗೆದುಕೊಳ್ಳಿ. ಹತ್ತೈದು ದಿವಸ ಟೈಮ್ ಕೊಡೋಣ, ಮಾತುಕತೆ ಮಾಡ್ತೀವಿ. ಮಾತುಕತೆ ಮೂಲಕ ನಮ್ಗೆ ಒಳ್ಳೇದೇ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಈ ಒಳ್ಳೇದಕ್ಕೋಸ್ಕರ ನಾವೆಲ್ಲರೂ ಸಹಕಾರ ಮಾಡ್ಕೊಳ್ಳೋಣ. ಎಲ್ಲರಿಗೂ ಓಕೆ ಇದೆ ತಾನೆ? ಅಭಿಪ್ರಾಯ ಇದೆ ತಾನೆ?
ಏಯ್ ನಾವು ಅಣ್ಣ ವೆಂಕಟಣ್ಣ ಒಪ್ಪಣ್ಣ ಒಪ್ಪಣ್ಣ ನಾವು ಓ ನಾವಿದ್ದೀವಪ್ಪ.
ಕವಾಲಿ ಅದಕ್ಕೆ ಒಪ್ಪಿನ ಏನಂದ ಏಮಿಗ
ಅಣ್ಣ ಹೇಳ್ತಿದ್ರಲ್ಲ, ಅದು ಇಲ್ಲ ಅಂದ್ರೆ ತಿರ್ಗಾ ಅವ್ರು ಕೂರ್ತೀವಿ ಅಂತ ಕೇಳ್ತಿದ್ರಲ್ಲ.
ಬಿಡೋದು ನಿಮ್ಗೆ.
ಇವಾಗ ಅವ್ರೊಂದು ಮಾತು
అందరి పరంగా ఒకరు మాట్లాడండి రా, ఊరికే ఒకరు.
ನಾಲ್ಕು ದಶಕಗಳ ಹೋರಾಟದ ಅನುಭವ ಇದೆ. ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೆದಂತ ದಲಿತ ಚಳುವಳಿ ಇದೊಂದು ಸಣ್ಣ ಸಮಸ್ಯೆ. ಬಹಳ ಎತ್ತರವಾದಂತಹ ಸಮಸ್ಯೆಗಳನ್ನ ಕೂಡ ಬಹಳ ಸೆಕೆಂಡ್ ಮೇಲೆ ಇತ್ಯರ್ಥ ಮಾಡಿರ್ತಕ್ಕಂಥ ಹಿಸ್ಟ್ರಿ ದಲಿತ ಸಂಘರ್ಷ ಇದೆ. ಏನ್ ದೊಡ್ಡದೇನಲ್ಲ. ಹಾಗಾಗಿ ಅಣ್ಣ ಹಿರಿಯರೆಲ್ಲ ಮಾತಾಡಿದ್ದಾರೆ, ನಿಮಗೆ ಆಶ್ವಾಸನೆಯನ್ನು ಕೊಟ್ಟವರು. ಹಾಗಾಗಿ ನೀವು ಒಂದು ವೆಂಕಟೇಶಣ್ಣ ಹೇಳಿದ್ದಾರೆ, ಒಂದು ಮಾತು ಹೇಳಿದ್ರು ಅವರು, ಆ ಸಮಸ್ಯೆಯ ಜೊತೆ ನಿಮ್ ಜೊತೆ ನಾವು ಇದ್ದೀವಿ ಅಂತ. ಅದು ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೋಬೇಕು. ಅವ್ರ ಮಾತಿನ ಒಳಗಡೆ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಂಡು ದಯವಿಟ್ಟು ಸಹಕಾರ ಕೊಡಬೇಕು. ಇದನ್ನ ಇಲ್ಲಿ ಕಾಲಪ್ ಮಾಡೋಣ. ಒಂದು ಸಮಯ ನಿಗದಿ ಮಾಡಿಕೊಂಡು ಎಲ್ಲರೂ ಸೇರಿ ನಿಮ್ಮನ್ನು ಒಳಗೊಂಡಂಗೆ ಅದನ್ನ ಅದಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಕ್ರಿಯೆಯಲ್ಲಿ ನಾವೆಲ್ಲರೂ ಕೂಡ ಒಗ್ಗಾಟ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ದಯವಿಟ್ಟು ಈ ಈ ಸ್ಟ್ರೈಕ್ ಅನ್ನ ಇಲ್ಲಿ ನಿಲ್ಲಿಸಿ ವಿರಮಿಸೋಣ. ಮುಂದಿನ ನಡೆಯ ಬಗ್ಗೆ ನಾವೆಲ್ಲರೂ ಸೇರಿ ಒಟ್ಟಾಗಿ ಮತ್ತೆ ಜರ್ನಿ ಮಾಡೋಣ. ದಯವಿಟ್ಟು ನೀವು ಗೌರವ ಕೊಡಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ.
ಇವತ್ತು ಎಲ್ಲ ಮುಖಂಡರುಗಳು ಸೇರಿ ಸುದೀರ್ಘವಾಗಿ ಚರ್ಚೆ ಮಾಡಿ ಈಗೇನು ನಮ್ಮ ಮೂರು ಜನ ನಾಯಕರುಗಳು ಕೂಡ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಯಂತೆ ನಾವು ಉಪಾಯ ಸಂಘಟನೆ ಅಂತಂದ್ರೆ ಬರೀ ಗುದ್ದಾಡೋದೇ ಅಲ್ಲ, ಅದರಲ್ಲಿ ಉಪಾಯ ತಂತ್ರಗಾರಿಕೆನೂ ಇರ್ಬೇಕು. ನಮ್ಮ ಕಾರ್ಯ ಏನಿದೆ ಅದು ಸಫಲ ಆಗೋ ತರನೇ ನಾವು ಆಲೋಚನೆ ಮಾಡ್ಬೇಕು, ಬೇರೆ ತರ ಆಲೋಚನೆ ಮಾಡಬಾರ್ದು. ಈಗ ಉತ್ಪ್ರೇಕ್ಷೆ ಮಾಡೋದಕ್ಕೆ ಸುಮಾರು ಜನ ಇರ್ತಾರೆ, ಬೆಂಕಿ ಅಂಟಿಸೋದಕ್ಕೆ ಒಂದ್ ಕಡ್ಡಿ ಸಾಕು.
ಹಾ
ಪ್ರಸಾದ್ ಹೇಳ್ತಾ ಇದ್ರು ಅವ್ರ ಕವಿಗಳು, ಅದನ್ನ ಆರ್ಸೋದಕ್ಕೆ ನೂರಾರು ಬಿಂದಿಗೆ ಸಾವಿರಾರು ಬಿಂದಿಗೆಗಳು ಬೇಕಾಗ್ತದೆ ನೀರು. ಆ ವಾತಾವರಣ ನಮ್ ಸೃಷ್ಟಿ ಮಾಡ್ಕೊಳ್ಳೋದು ಬೇಡ. ನಾವೆಲ್ಲ ಕೂಡ ಈ ತಾಲೂಕಿನ ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ವರ್ಗ ಆಗಿರ್ಲಿ, ಎಲ್ಲ ಕೂಡ ನಾವು ಅಣ್ಣ ತಮ್ಮಂದ್ರಂತಾನೆ ಇರ್ಬೇಕು. ಮೂವತ್ತು ವರ್ಷಗಳ ಹಿಂದೆ ಇರ್ತಕ್ಕಂಥ ವಾತಾವರಣ ಇವತ್ತಿಲ್ಲ. ಇನ್ನು ಹತ್ತು ಹದಿನೈದು ವರ್ಷದ ವಾತಾವರಣ ಈ ವಾತಾವರಣ ಮುಂದೆ ಇರೋದಿಲ್ಲ. ಈ ನಾವು ಯಾವತ್ತೂ ಕೂಡ ಯಾವುದೇ ಒಬ್ಬ ರೈತರನ್ನಾಗ್ಬೋದು, ಕಾರ್ಮಿಕರನ್ನಾಗ್ಬೋದು, ಭೂಮಾಲೀಕರನ್ನಾಗ್ಬೋದು, ಎಲ್ಲರನ್ನೂ ಕೂಡ ಮನವೊಲಿಸಿ ಮನವರಿಕೆ ಮಾಡಿಕೊಂಡು ನ್ಯಾಯಯುತವಾದಂತ ಸಮ್ಮತವಾದಂತ ಹೋರಾಟದ ಮುಖಾಂತರನೇ ನಾವು ನ್ಯಾಯವನ್ನು ಪಡಿಬೇಕೇ ಹೊರತು ಬೇರೆ ತರಹದ ವಾತಾವರಣನ ನಮ್ಮ ಮನಸ್ಸಿಂದ ತೆಗೆದಾಕೋಣ. ಆದ್ರಿಂದ ದಯವಿಟ್ಟು ಈಗ ಎಲ್ಲರೂ ಒಂದು ತೀರ್ಮಾನಕ್ಕೆ ಬಂದಿರೋದ್ರಿಂದ ವಿಜಯ ನರಸಿಂಹ ಆಗ್ಬೋದು, ಇಲ್ಲ ಕವ ಕವಾಲಿ ನಾವು ಕಲಾಮಂಡಲಿಯಲ್ಲಿ ಕೆಲಸ ಮಾಡಿದಂಥವ್ರು.
ಕವಲಿ ಅಣ್ಣ.
ಈಗ ನಾ ಪಿ ವಿ ನಾಗಪ್ಪ ಆಗ್ಬೋದು, ನಾನಾಗ್ಬೋದು, ಅಫ್ಷೇಲ್ ಆಗಿದ್ದವ್ರು ನಾವು. ಯಾವ ಮಿನಿಸ್ಟರ್ಗಳಿಗೂ ಯಾವ ಎಮ್ ಎಲ್ ಎಗಳಿಗೂ ಕೂಡ ನಾವೇನು ಇದು ಮಾಡ್ತಾ ಇರ್ಲಿಲ್ಲ. ಬೆಳಿಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡಿದ್ರೆ ರಾತ್ರಿ ಹಳ್ಳಿಗಳಿಗೆ ಹೋಗಿ ಬರ್ತಾ ಇದ್ವಿ. ಇವತ್ತು ಆ ವಾತಾವರಣ ಇಲ್ಲ, ಎಲ್ಲ ಯುವಕರೆಲ್ಲ ಕೂಡ ಮುನ್ನೂರ್ ಬಂದ್ಬಿಟ್ಟಿದ್ದಾರೆ. ಈಗ ನಮ್ಮ ನಮ್ಗೆಲ್ಲಾನು ನೀವು ನಾ ನೀವು ಉಣ್ಣನ మేము ಪಾಡ್ತಾಮ ಅನ್ನೋ ಲೆವೆಲ್ ಬಂದಿದ್ದಾರೆ. ಮುನ್ಸ್ವಾಮಿ ಆಡಾಡಿದ್ರೆ ಇಡೀ ಜಿಲ್ಲೆಯಲ್ಲಿ ತಮಟೆ ಹೊಡಿತಾ ಇದ್ದ ನಾನು ಒಬ್ಬನೇ. ಆದ್ರೆ ಇವತ್ತು ನೂರಾರು ಸಾವಿರಾರು ಜನ ತಮಟೆಗಳು ಹೊಡಿಯಂತವ್ರು ರೆಡಿ ಆಗಿದ್ದಾರೆ. ಈ ಈ ವಾತಾವರಣ ನಾವು ಸೃಷ್ಟಿ ಮಾಡ್ಕೋಬೇಕು. ದಯವಿಟ್ಟು ಯಾರು ಕೂಡ ಬೇರೆ ತರ ಯೋಚನೆ ಮಾಡದೆ ಮನ್ಸು ಮಾಡಿ ಇವತ್ತು ಕಾಲಪ್ ಮಾಡೋಣ. ಮುಂದಿನ ಏನು ನಮ್ಮ ಪ್ರಾಬ್ಲಮ್ ಇದೆ ಇದನ್ನ ನ್ಯಾಯಯುತವಾಗಿ ನಮ್ಮ ಬೇಡಿಕೆ ಈಡೇರಿಸ್ಕೊಳ್ಳೋದ್ರ ಮುಖಾಂತರ ನಾವೆಲ್ಲ ಕೂಡ ಒಂದಾಗಿರೋಣ. ನಾವು ನಾವು ಇದ್ ಮಾಡ್ಕೊಳ್ಳೋದು ಬೇಡ. ಯಾರೋ ಹಿತಾಸಕ್ತಿಗೋಸ್ಕರ ಈಗಾಗ್ಲೇ ನಾವು ಒಬ್ರ ಮುಖ ಒಬ್ರು ನೋಡ್ಕೊಳ್ದೇ ಇರೋಂಥ ಪರಿಸ್ಥಿತಿಗೆ ಹೋಗ್ಬಿಟ್ಟಿದೀವಿ. ಇನ್ನಾದ್ರೂ ನಾವು ಆ ಪರಿಸ್ಥಿತಿನ ಬಿಟ್ಟು ಯಾವ್ರನ್ನೋ ದೊಡ್ಡವ್ರನ್ನ ಮಾಡೋದಕ್ಕೆ ಹೋಗಿ ನಾವ್ಯಾಕೆ ಒಬ್ರಿಗೊಬ್ರು ಇದ್ ಮಾಡೋದು? ಕೂಲಿ ಮಾಡ್ಬೇಕು, ತಿನ್ಬೇಕು ನಾವು ಅಂತ ವಾತಾವರಣದಲ್ಲಿರುವಂತ ನಾವು ಅಣ್ತಮ್ಮಂದ್ರಂಗ್ ಬದುಕೋಣ, ಒಗ್ಗಟ್ಟಾಗಿರೋಣ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ.
ವರದಿಗಾರ ಮಿತ್ರರೇ, ಏನಿವತ್ತು ನಮ್ಮ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಚಿಂತಾಮಣಿ ನಗರದಲ್ಲಿ ಕಳೆದ ಹನ್ನೆರಡು ದಿನಗಳಿಂದ ಏನೇನು ವಿದ್ಯಮಾನಗಳು ನಡೆದಿದೆ, ಇದೆಲ್ಲ ಮಾಧ್ಯಮಗಳಲ್ಲೂ ಪ್ರಚಾರ ಆಗಿದೆ, ಇಡೀ ಸಾರ್ವಜನಿಕ ವಲಯದಲ್ಲೂ ಚರ್ಚೆಗೆ ಗುರಿಯಾಗಿದೆ. ಏನಪ್ಪ ಕಾರಣ ಅಂತ ಹೇಳಿದ್ರೆ, ಸರ್ಕಾರಿ ಬಾಲಕರ ಮಾಧ್ಯಮಿಕ ಶಾಲೆಯಲ್ಲಿ ಯಾರೋ ರಾತ್ರೋರಾತ್ರಿ ಅಂಬೇಡ್ಕರ್ ಪುತ್ಳಿ ಇಟ್ಟು ಅದಕ್ಕೆ ಅವಮಾನ ಆಗಿದೆ. ಬಟ್ ಇಟ್ಟಿರೋರು ಪತ್ತೆಯಾಗಿ ಅವ್ರ ಮೇಲೆ ದೂರು ದಾಖಲಾಗಿ ಅವ್ರಿಗೂ ಸಹ ಪನಿಷ್ ಆಗಿದೆ. ಆದ್ರೆ ಯಾರೇ ಇಟ್ರು ಅಂಬೇಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಎಲ್ಲೂ ಕೂಡ ಅವಮಾನ ಆಗ್ಬಾರ್ದು ಅಂತ ನಮ್ಮ ಒಕ್ಕೊತ್ತಾಯ ಇತ್ತು. ಆದ್ರೆ ಅಧಿಕೃತವಾಗಿ ಗೊಳಿಸ್ತಕ್ಕಂತ ಏನು ತಾಲೂಕು ಆಡಳಿತ ಇರ್ಬೋದು ಅಥವಾ ಜಿಲ್ಲಾ ಆಡಳಿತ ಇರ್ಬೋದು, ಅಧಿಕೃತವಾಗಿ ನೀವು ಯಾವಾಗಾದ್ರೂ ಮಾಡ್ಕೊಳ್ಳಿ, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಆಗ್ಬಾರ್ದು, ಅಲ್ಲಿ ಮುಚ್ಚಿರ್ತಕ್ಕಂಥ ಬಟ್ಟೆ ತೆರವುಗೊಳಿಸಿ ಅಂತ ನಾವು ಈ ಅನಿರ್ದಿಷ್ಟ ಅವಧಿ ಧರಣಿನ ಹಮ್ಮಿಕೊಂಡಿದ್ವಿ. ಈ ಧರಣಿನ ಏನು ನಮ್ಮ ಹಿರಿಯರಾದಂತ ವೆಂಕಟೇಶ್ ಅಣ್ಣ ಅವರು, ಎನ್ ಮುನ್ಸ್ವಾಮಿ ಅವರು, ಪ್ರಸಾದ್ ಅಣ್ಣ ಅವರು, ಮುನಾಜನಪ್ಪ ಅವರು, ಇವರೆಲ್ಲ ಸೇರಿ ಜಿಲ್ಲಾಡಳಿತದ ಜೊತೆ ಮತ್ತೆ ತಾಲೂಕು ಆಡಳಿತದ ಜೊತೆ ಮತ್ತೆ ಇಲ್ಲಿರ್ತಕ್ಕಂತ ಏನು ಸಚಿವರ ಜೊತೆ ಎಲ್ಲ ಮಾತಾಡಿ ಇದಕ್ಕೊಂತ ಅಂತ್ಯ ಆಡೋಣ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ ಅದು ಏನು ಒಂದು ಕನ್ಕ್ಲೂಷನ್ ಬಂದಿದೆ. ಯಾಕಂದ್ರೆ ಯಾವತ್ತೂ ಈ ತರ ಆಗ್ಬಾರ್ದು, ನಾವೆಲ್ಲ ಒಟ್ಟಾಗಿ ಸೇರಿ ತೀರ್ಮಾನ ತಗೊಂಡು ಮಾಡೋಣ. ನಾವು ಇವತ್ತು ಸೋಮವಾರ ಈ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿ ಒಂದು ವಾರದೊಳಗೆ ಆ ಬಟ್ಟೆ ತೆಗೆಸಿ ಮತ್ತೆ ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚುನ ಇನ್ನ ಒಳ್ಳೆ ಸ್ಟ್ಯಾಚುನ ಇಡೋಣ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿದ್ದಾರೆ ಅವ್ರ ಜೊತೆ. ಅದಕ್ಕೆ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದ ಅವರು ಬಂದು ನಮಗೂ ಮನವೊಲಿಸಿದ್ದಾರೆ. ಇದನ್ನ ಒಂದು ವಾರದೊಳಗಡೆ ಏನು ಸೋಮವಾರದಿಂದ ಪ್ರಕ್ರಿಯೆ ಸ್ಟಾರ್ಟ್ ಆಗಿ ಮತ್ತೆ ಸೋಮವಾರದೊಳಗೆ ಅಲ್ಲಿ ಸಮಸ್ಯೆ ಇತ್ಯರ್ಥ ಆಗ್ಬೇಕಂತ ಹೇಳಿದ್ದಾರೆ. ಅದಕ್ಕೂ ಸಹ ನಾವು ಏನಿಲ್ಲಿ ಹನ್ನೆರಡು ದಿನಗಳಿಂದ ನಾವು ನಿರಂತರವಾಗಿ ಅಹೋರಾತ್ರಿ ಧರಣಿ ಮಾಡಿ ಇದ್ ಮಾಡಿರೋದಕ್ಕೆ ನಮ್ಮ ಹಿರಿಯರಿಗೂ ಗೌರವ ಕೊಟ್ಟು ಏನು ಇವಾಗ ಜಿಲ್ಲಾಡಳಿತ ಮತ್ತೆ ತಾಲೂಕಾಡಳಿತ ಕೊಟ್ಟಿರ್ತಕ್ಕಂಥ ಭರವಸೆಗೆ ಮೊದಲು ಗಡುವುಗಳು ಕೊಟ್ಟಿದ್ವಿ, ಅದನ್ನ ಅವ್ರು ಕಣ್ಣಾರೆ ಇವಾಗ ನೋಡಿದ್ದಾರೆ. ಈ ಈ ಬಾರಿ ಅವ್ರು ತಪ್ಸ್ಕೊಂಡ್ರೆ ಬೇರೆ ತರ ಇದು ಮಾಡ್ತೀವಿ, ಇದನ್ನ ತಪ್ಸ್ಕೊಳ್ಳದಿರ ಆ ವಾರದಲ್ಲಿ ನಾವು ಖಂಡಿತ ನಾವು ಅದು ಇತ್ಯರ್ಥ ಮಾಡ್ತೀವಿ, ಅದಕ್ಕೆಲ್ಲ ರೂಪುರೇಷೆಗಳ ಸಿದ್ಧತೆ ಮಾಡ್ಕೊಂಡಿದೀವಿ ಅಂತ ಭರವಸೆ ಕೊಟ್ಟಿರೋದ್ರಿಂದ ಅದಕ್ಕೆ ನಮ್ಮ ಹಿರಿಯರಿಗೂ ನಾವು ಗೌರವ ಕೊಟ್ಟು ಏನು ಇವತ್ತು ಇದನ್ನ ಅಂತ್ಯಗೊಳಿಸ್ತಾ ಇದೀವಿ. ಇನ್ ಆಗದೆ ಇದ್ದ ಪಕ್ಷದಲ್ಲಿ ನಾವು ಇದನ್ನ ನೆಕ್ಸ್ಟ್ ಇಲ್ಲಲ್ಲ ವಿಧಾನಸೌಧಕ್ಕೆ ಕೊಂಡೊಯ್ತೀವಿ. ಅದಕ್ಕೆ ನಮ್ಮ ಹಿರಿಯರ ಸಹಕಾರವನ್ನು ಕೊಡ್ತಾರಂತ ಅವ್ರು ಭರವಸೆನೂ ನೀಡಿದ್ದಾರೆ. ಆಗದೆ ಇದ್ದ ಪಕ್ಷ ಮತ್ತೆ ಏನಾದ್ರೂ ಜಿಲ್ಲಾಡಳಿತ ತಾಲೂಕಾಡಳಿತ ಡಬಲ್ಗೆ ಮಾಡಿ ಏನಾದ್ರೂ ಇದು ಮಾಡಿ ಅದನ್ನು ಮಾಡದೇ ಇದ್ರೆ ನಾವು ನಿಮ್ ಜೊತೆಗೆ ಇರ್ತೀವಿ, ಒಟ್ಟಾಗಿ ನಾವು ಹೋರಾಟ ಮಾಡಿ ಅಲ್ಲಿಗೆ ಒಂದು ಅಂತ್ಯ ಆಡೋಣ, ಇದು ಬೇರೆ ತರ ಪ್ರಾಬ್ಲಮ್ ಆಗೋದು ಬೇಡ, ಸಾರ್ವಜನಿಕರಿಗೆ ತೊಂದರೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿದೀವಿ. ಅದಕ್ಕೆ ನಾವೆಲ್ಲ ಸಹಮತ ಕೊಟ್ಟು ನಾವು ಇದನ್ನ ಇವತ್ತು ಹಿಂಪಡಿತಾ ಇದೀವಿ. ಇವಾಗ ನಾವು ಇದನ್ನ ಪಡಿತಾ ಇರೋದು ನಮ್ಮ ಸೈದ್ಧಾಂತಿಕ ನೆಲೆ, ಡಿ ಎಸ್ ಎಸ್ ಸೈದ್ಧಾಂತಿಕ ನೆಲೆ ಏನಿದೆ, ಬಾಬಾ ಸಾಹೇಬ್ ಅವರ ಏನು ಫಿಲಾಸಫಿ ಸಿದ್ಧಾಂತ ಏನಿದೆ, ಅವರ ಆಸೆಗಳೇನಿತ್ತು, ಅದರ ಮೇಲೆ ನಾವು ಹೋರಾಟ ಮಾಡ್ತಕ್ಕಂಥವ್ರು. ನಾವು ಯಾವುದೇ ಅರೆಸ್ಟು, ಯಾವುದೇ ನೋಟಿಸ್ಗೂ ಭಯ ಪಟ್ಟು ಇದು ಮಾಡ್ತಾ ಇಲ್ಲ. ಹಿರಿಯರು ಬಂದಿದ್ದಾರೆ, ಸಮಸ್ಯೆ ಬಂದಾಗ ಸಾಮರಸ್ಯವಾಗಿ ಬಗೆಹರಿಸ್ಕೋಬೇಕು. ಆ ಬಗೆಹರಿಸೋದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿರೋದ್ರಿಂದ ನಾವು ಚರ್ಚೆ ಮಾಡಿ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿರೋದಕ್ಕೆ ನಾವು ಗೌರವ ಕೊಟ್ಟಿದ್ದೀವಿ. ಪೊಲೀಸರು ಬಂದಿದ್ದಾರೆ, ನಮ್ಮನ್ನು ಅರೆಸ್ಟ್ ಮಾಡ್ತಾರೆ, ಈ ತಹಶೀಲ್ದಾರ್ ಏನೋ ನೋಟಿಸ್ ಕೊಟ್ಬಿಟ್ಟಿದ್ದಾನೆ, ಅರೆಸ್ಟ್ ಮಾಡ್ತಾರೆ ಅಥವಾ ಜೈಲ್ಗೆ ಹೋಗ್ಬಿಡ್ತೀವಿ, ಕೇಸ್ ಹಾಕ್ಬಿಡ್ತಾರೆ ಅಂತ ನಾವು ಇದನ್ನು ವಾಪಸ್ ಪಡಿತಾ ಇಲ್ಲ. ಆದ್ರೆ ಅವ್ರು ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೋಬೇಕು, ನೀವು ಯಾವ ಬೇಸ್ ಮೇಲೂ ನಮ್ಮ ಅರೆಸ್ಟ್ ಮಾಡೋಕ್ಕಾಗಲ್ಲ. ನಾವಿಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿಲ್ಲ. ತ್ರೀ ಫಿಫ್ಟಿ ತ್ರೀ ಹಾಕೋದಿಕ್ಕೆ ನಾವು ಕೇಳ್ತೀವಿ, ಅದಕ್ಕೆ ಉತ್ತರ ಕೊಡ್ಲಿ. ಅವಾಗ ವೇ ನಾವು ಇಲ್ಲಿ ಶಾಂತಿಯುತವಾಗಿ ಹನ್ನೆರಡು ದಿನಗಳಿಂದ ನಾವು ಶಾಂತಿಯುತವಾಗಿ ಮಾಡಿದುವ ಧರಣಿ ಇಲ್ಲ ಅಂತ ಅವ್ರಿಗೂ ಗೊತ್ತಿದೆ. ಮತ್ತೆ ಕಾನೂನು ಸುವ್ಯವಸ್ಥೆಗೆ ಭಂಗ ಬರ್ತಕ್ಕಂಥ ಕೆಲಸ ಯಾರು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೂ ಗೊತ್ತಿದೆ. ಹಾಗಾಗಿ ಅವರು ಏನೋ ಫಿಲ್ಮ್ನಲ್ಲಿ ತಯಾರು ಮಾಡ್ಕೊಂಡಿದ್ದಾರೆ, ಅದು ಅವ್ರಿಗೆ ಗಮನ ಇರಬೇಕು. ಏನ್ ಇವಾಗ ನಮ್ಮ ಹಿರಿಯರು ಕೊಟ್ಟಿರ್ತಕ್ಕಂಥ ಆಶ್ವಾಸನೆ ನಾವು ಇವತ್ತು ಎದ್ದೇಳ್ತಾ ಇದೀವಿ. ಅದಾಗದೇ ಇದ್ದ ಪಕ್ಷದಲ್ಲಿ ನಿಮ್ಗೆ ಇನ್ನೂ ಹೆಚ್ಚಿನ ಕೆಲಸ ಕೊಡ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಎಲ್ಲರೂ ಒಟ್ಟಿಗೆ ಸೇರಿ ಹಿರಿಯರು ನಮ್ ಜೊತೆಗೆ ಇರ್ತಾರೆ. ಅವಾಗ ಆವಾಗ ನಮ್ಮ ಶಕ್ತಿನ ನೀವು ನೋಡ್ತೀರಾ. ಹಾಗಂತ ಏನೋ ಪೊಲೀಸ್ ಬಂದ್ಬಿಟ್ಟದಕ್ಕೆ ಎದುರ್ಕೊಂಡ್ರು ಅಥವಾ ಇನ್ನೇನೋ ಆಗ್ಬಿಡ್ತು ಅಂತ ಯಾರು ಧನ್ಯತಾ ಭಾವಿಸ್ಬಾರ್ದು. ಇದೇನಂದ್ರೆ ಒಂದು ಸಮಸ್ಯೆ ಬಗೆಹರಿಸ್ಬೇಕಾದ್ರೆ ಹಿರಿಯರು ಕಿರಿಯರು ಅಂತ ಇರ್ತಾರೆ. ಹಿರಿಯರು ಮಾತ್ರ ಗೌರವ ಕೊಡ್ಬೇಕು, ಕೊಟ್ಟಿದ್ದೀವಿ. ಅವರು ಅವ್ರ ಎಲ್ಲರ ಜೊತೆನೂ ನಮ್ಮ ಮುಂದೆನೆ ಚರ್ಚೆ ಮಾಡಿದ್ದಾರೆ. ಜಿಲ್ಲಾಡಳಿತ ಇರ್ಬೋದು, ಸಚಿವರು ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ನಮ್ಮ ಮುಂದೆನೆ ಚರ್ಚೆ ಮಾಡಿದಾಗ ಅಲ್ಲಿ ಅಂತ್ಯ ಆಗೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂತ ಅನ್ಸ್ ಅನ್ಕೊಂಡು ನಾವು ಇದು ಮಾಡ್ತಾ ಇದೀವಿ. ನಮ್ಗಾಗ್ಲಿ ಪೊಲೀಸ್ ಇಲಾಖೆಗಾಗ್ಲಿ ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಇದನ್ನ ಬೇರೆ ರೀತಿಯಲ್ಲಿ ನೀವೇನಾದ್ರೂ ಅರ್ಥೈಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಶಕ್ತಿ ಏನಂತ ತೋರ್ಸ್ಬೇಕಾಗುತ್ತೆ. ಯಾವ ನಾವು ಲಾಠಿ ಏಟು ಬೂಟೇಟು ಎಲ್ಲ ತಿಂದಿರೋರು, ಏನ್ ನಿಮ್ ಪೊಲೀಸರು ನೋಡ್ಬಿಟ್ರೆ ನಾವೇನು ಎದುರ್ಕೊಂಡು ಓಡೋಗವ್ರಲ್ಲ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು.
ಈ ಹೋರಾಟ ಹನ್ನೆರಡು ದಿನಗಳಿಂದ ನಿರಂತರವಾಗಿ ನಡೀತಾ ಇದೆ. ನಮ್ಮ ಈಗಾಗಲೇ ಗಡ್ಮೆಂಟೇಷನ್ ಆಗಲಿ, ಮುನಿಸ್ವಾಮಿ ಆಗಲಿ, ಕೃಷ್ಣದಾಸ್ ಮತ್ತು ಮುನಾಂಜಪ್ಪ ಅವರಾಗಲಿ ಮೊದಲನೇ ಬರಬೇಕಾಗಿತ್ತು. ಅವರು ತುಂಬ ಲೇಟಾಗಿ ಬಂದವರೆ. ಮೊದಲು ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು, ಇಷ್ಟು ದಿವಸ ಇರ್ತಾ ಇರಲಿಲ್ಲ, ಮತ್ತು ಸಮಸ್ಯೆನೇ ಇರ್ತಾ ಇರಲಿಲ್ಲ.
ಇಷ್ಟು ಇಷ್ಟು ದಿವಸ ಸಮಸ್ಯೆನೇ ಇರ್ತದೆ
ಮತ್ತು ನಾವು ಸಮಸ್ಯೆ ಮಾಡಬೇಕು ಅಂತ ಬಂದಿಲ್ಲ. ನಮ್ಮದು ಒಂದೇ ಒಂದು ಕಾನ್ಸೆಪ್ಟ್, ಅದು ಬಾಬಾ ಸಾಹೇಬ್ರಿಗೆ ಹಾಕಿರ್ತಕ್ಕಂಥ ಆ ಕೊಳಕು ಬಟ್ಟೆಯನ್ನು ತೆಗಿಬೇಕು. ಅದೇ ಈಗ ಎಲ್ರಿಗೂ ಗೌರವ ಕೊಟ್ಟು ಅವ್ರ ಜೊತೆಗೆ ನಾವು ಕೆಲಸ ಮಾಡಿದ್ದೀವಿ, ಹೋರಾಟಗಳಲ್ಲಿ ಭಾಗಿಯಾಗಿದ್ದೀವಿ. ಸುಮಾರು ಭಾಗಿಯಾಗಿರೋದ್ರಿಂದ ಈಗ ಎಲ್ಲರಿಗೂ ನನ್ನಿಂದ ಬೇರೆಯವ್ರ ಸಮಸ್ಯೆ ಆಗಬಾರ್ದು ಅಂತೇಳಿ ಇವತ್ತು ಆ ದೊಡ್ಡವ್ರ ಮಾತಿಗೆ ನಾವು ಒಪ್ಕೊಂಡು ಬರೀ ಏನು ಅವ್ರು ಮಾತಾಡಿರೋ ವಿಧಿ ಅವರಿಗೆ ಅದನ್ನು ನಾವು ಒಪ್ಕೊಂಡು ಇದು ಮಾಡ್ತಾ ಇದ್ದೀವಿ. ಆ ಮಾತಿಗೆ ನಡೀಲಿಲ್ಲ ಅಂದರೆ ಆವತ್ತಿಂದಲೇ ಮಾರನೇ ದಿವಸದಿಂದಲೇ ನಾವು ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡ್ತೀವಿ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭಾರತ್, ಜೈ ಭೀಮ್.
ಅಲ್ಲ. ಇನ್ನೊಂದು.
ದಲಿತ ಸಂಘಟನೆಗಳ ಹೋರಾಟಕ್ಕೆ.
ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್ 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 ಅಂಬೇಡ್ಕರ್ ಜಿಂದಾಬಾದ್ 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 ಅಂಬೇಡ್ಕರ್ ಜಿಂದಾಬಾದ್.
ಎಲ್ಲ ಹೋರಾಟದ ಒಡನಾಡಿಗಳೇ, ಹಾಗೂ ಈ ಒಂದು ಸಮಸ್ಯೆಗೆ ಅಂತ್ಯ ಮಾಡ್ತೀವಿ ಅಂತ, ಪರಿಹಾರ ಮಾಡ್ತೀವಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟು, ಒಂದು ವೇಳೆ ಅದಾಗ್ಲಿಲ್ಲ ಅಂದ್ರೆ ನಾವು ನಿಮ್ ಜೊತೆಗೆ ನಿಲ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಹಿರಿಯ ನಾಯಕರಾದಂತ ವೆಂಕಟೇಶ್ ಅಣ್ಣವರು, ಮುತ್ತಾಮಣ್ಣವರು, ಪ್ರಸಾದ್ ಅಣ್ಣವರು ಮತ್ತೆ ಮುನಾಜ್ ಅಣ್ಣವರು ಇವರೆಲ್ಲ ಕೂಡ ಭರವಸೆ ಕೊಟ್ಟಿದ್ದಾರೆ. ಮನಸ್ಫೂರ್ತಿಯಾಗಿ ಹೇಳ್ಬೇಕಂದ್ರೆ ಈ ಹೋರಾಟವನ್ನ ಇಲ್ಲಿಂದ ಎದ್ದು ಹೋಗೋಕೆ ಪ್ರತಿಯೊಬ್ರು ಯಾರಿಗೂ ಕೂಡ ಇಷ್ಟ ಇರ್ಲಿಲ್ಲ, ಇವಾಗೂ ಇಷ್ಟ ಇಲ್ಲ. ಆದ್ರೆ ಏಕೈಕ ಕಾರಣ ಏನಂದ್ರೆ ಅದು ನಮ್ಮ ಹಿರಿಯ ನಾಯಕರು ಕೊಟ್ಟಿರುವಂತ ಗೌರವ, ನಾವು ಕೊಡ್ತಾ ಇರುವಂತ ಗೌರವ ಅಷ್ಟೇ. ಅವ್ರ ಕೊಡ್ ಅವ್ರ ಗೌರವದಿಂದ ನಾವು ಇವತ್ತು ಈ ನಿರ್ಧಾರ ತಗೊಂಡಿದ್ದೇವೆ ಹೊರತು ಇನ್ನು ಯಾವುದೇ ಯಾರಿಗೇ ಆಗ್ಲಿ ಎದುರೋ ಬೆದರೋ ಅನ್ನುವಂಥದ್ದು ನಮ್ಮ ತಲೆಯಲ್ಲೂ ಇಲ್ಲ ಅಥವಾ ನಮ್ಮ ಆಲೋಚನೆಗಳಿಲ್ಲ, ಅದಿಲ್ಲ. ಹಾಗಾಗಿ ನಿನ್ನೆ ಇನ್ನು ಮಾಡ್ತಾರೆ ಇನ್ನೊಂದು ಬರ್ತಾರೆ ಅನ್ನುವಂತ ಆಲೋಚನೆ, ಏನೋ ಪ್ರತಿಭಟನೆ ಮಾಡ್ತಾರೆ ಅನ್ನೋ ಆಲೋಚನೆಗಳಂತೂ ಅಲ್ಲ. ಯಾಕಂದ್ರೆ ಸಮಸ್ಯೆಯನ್ನ ಅದಿನ್ನ ಏನೋ ವಿರೋ ವಿಕೋಪಕ್ಕೆ ತಗೊಂಡೋಗುವಂತ ಶಕ್ತಿಗಳು ಕೆಲಸ ಮಾಡೋದು ಬೇರೆ. ನಾವು ಸಂವಿಧಾನದ ಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಕಾನೂನನ್ನ ಮೀರಿ ನಾವು ಮಾಡುವಂತ ಕೆಲಸ ಯಾವುದು ಮಾಡಲ್ಲ. ಒಂದ್ ವೇಳೆ ಕಾನೂನನ್ನ ಮೀರಿ ಮಾಡೋಂಗಿದ್ರೆ ನಾವು ನೇರವಾಗಿ ಹೋಗ್ಬಿಟ್ಟು ಅಲ್ಲಿ ಬಟ್ಟೆ ಕಿತ್ಬಿಟ್ಟು ಬರ್ತಾ ಇದ್ವಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನಿನ ಗೌರವ ಕೊಟ್ಟಿರುವಂತವ್ರು ನಾವು. ಹಾಗಾಗಿ ನಾವು ಅಂತ ಕೆಲಸಗಳಿಗೆ ಹೋಗ್ದಿರಾ. ನಮ್ಮ ಹಿರಿಯರು ಹೇಳಿದ್ದಾರೆ, ಅವ್ರ ಮಾರ್ಗದರ್ಶನ ಇದೆ, ಅವ್ರು ಇವತ್ತು ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಹೋರಾಟವನ್ನ ಬಿಟ್ಟಿಲ್ಲ, ನಾವು ಹೋರಾಟವನ್ನ ಬಿಟ್ಟಿಲ್ಲ. ಏನ್ ಇವಾಗ ಅನಿರ್ದಿಷ್ಟ ಅವಧಿ ಪ್ರತಿಭಟನೆ ಏನಿದೆ ಅದನ್ನ ಮಾತ್ರ ಇವಾಗ ಬಿಟ್ಟಿದೆ ಹೊರತು ನಮ್ಮ ಹೋರಾಟ ಮುಂದೆ ಹಂಗೆ ಕಂಟಿನ್ಯೂಸ್ ಇದೆ. ಅದನ್ನ ನಾವು ತುಂಬಾ ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ವಿ, ನಮ್ಮ ಹೋರಾಟವನ್ನ ನಾವು ಕೈ ಬಿಡ್ತಾ ಇಲ್ಲ. ಇಲ್ಲಿ ನಾವು ಏನ್ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಇದೆ ಇದನ್ನ ಇವತ್ತು ಇವತ್ತು ಇದನ್ನ ಮಾತ್ರ ಅಂತ್ಯ ಮಾಡ್ತಾ ಇದ್ವಿ. ಯಾಕೆ ಅಂದ್ರೆ ನಮ್ಮ ನಾಯಕರೇನಿದೆ, ಹಿರಿಯ ನಾಯಕರೇನಿದ್ದಾರೆ, ಅವರ ಒಂದು ಏನೋ ನಮಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಭರವಸೆ ಕೊಟ್ಟು ನಾವು ಇದನ್ನ ಪರಿಹಾರ ಮಾಡ್ತೀವಿ, ಕೆಲವು ದಿನಗಳ ಕಾಲ ನಾವು ಪರಿಹಾರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಕೇವಲ ಈ ಅನಿರ್ದಿಷ್ಟಾವಧಿ ಅವಧಿ ಹೋರಾಟ ಏನಿತ್ತು ಅದನ್ನ ಕೈ ಬಿಟ್ಟಿದ್ದೀವಿ ಹೊರತು ನಮ್ಮ ಹೋರಾಟ ಹಾಗೆ ಇದೆ. ಇದನ್ನ ಮತ್ತೊಮ್ಮೆ ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದೀವಿ, ಇದು ಹೋರಾಟ ಹಾಗೆ ಇದೆ ಅಂತ ಹೇಳ್ಬಿಟ್ಟು ಸ್ಪಷ್ಟಪಡಿಸ್ತಾ ನಮ್ಮ ಹಿರಿಯ ನಾಯಕರಿಗೆಲ್ಲ.
ಅಣ್ಣ ನಿಧಾನ ನಾವು.
ಮಾಧ್ಯಮ ಮಿತ್ರರೇ, ನಾವು ಸುಮಾರು ಹನ್ನೆರಡು ದಿನ ದಿನಗಳಿಂದ ಅನಿರ್ದಿಷ್ಟವಾಗಿ ಧರಣಿಯನ್ನ ನಾವು ಹಮ್ಮಿಕೊಂಡಿದ್ವಿ. ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಏನು ಅಂತಂದ್ರೆ ಕೊಳಕು ಬಟ್ಟೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸುತ್ತಿರ್ತಕ್ಕಂಥದ್ದನ್ನ ತೆರವುಗೊಳಿಸಬೇಕು ಅಂತ ನಾವು ಧರಣಿ ಮಾಡ್ತಾ ಇದ್ದೇವೆ. ಆದ್ರೆ ನಮಗೆ ನಮ್ಮ ಹಿರಿಯರಾದಂತ ದಲಿತ ಸಂಘಟನೆಗಳ ಹೋರಾಟಗಳ ಮುಂಚೂಣಿ ನಾಯಕರಾದಂತಹ ವೆಂಕಟೇಶಣ್ಣವರು ಮತ್ತೆ ಮುನ್ಸಾಮಣ್ಣವರು, ಮುನಾಂಜಣ್ಣವರು ಮತ್ತೆ ನಮ್ಮ ಶಿವಪ್ರಸಾದ್ ಅವರು ಎಲ್ಲ ಬಂದು ನಮ್ಮನ್ನ ಒಂದು ಮಾತನ್ನ ನಾವು ಮಾತಾಡ್ಬೇಕು ನಿಮ್ಮನ್ನೆಲ್ಲರನ್ನು ಅಂತ ಕರೆದಾಗ ನಾವು ಮಾತಾಡಿದ್ವಿ. ಮಾತುಕತೆ ನಡೆದಾಗ ಮಾತುಕತೆಯಲ್ಲಿ ನಾವು ಕಾಲಾವಕಾಶ ಕೇಳಿದ್ದಾರೆ.
ಇಷ್ಟರ ಒಳಗಡೆ ನಾವು ಅದನ್ನ ತೆರವುಗೊಳಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನಮ್ಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ನಾವು ಅವ್ರ ಹತ್ರ ಎಲ್ಲ ಮಾತಾಡಿದ್ದೀವಿ. ಆ ಒಂದು ವೇಳೆ ಮಾತಾಡ್ಲಿಲ್ಲ ಅಂತಂದ್ರೆ ನಾವು ನಿಮ್ ಜೊತೆಗೆ ಬಂದು ಕುತ್ಕೊಂತೀವಿ, ನಾವು ಮಾಡೋಣ ಅಂತ ಹೇಳಿದ್ದಾರೆ. ಹಂಗಾಗಿ ನಾವು ಇವತ್ತು ಈ ಅನಿರ್ದಿಷ್ಟ ಅವಧಿ ಧರಣಿಯನ್ನ ಕೈ ಬಿಡ್ತಾ ಇದೀವಿ. ಕೈ ಬಿಡ್ತಾ ಧರಣಿ ಮಾತ್ರ ಕೈ ಬಿಡ್ತಾ ಇದೀವಿ, ವಾಪಸ್ ತಗೊಂತಾ ಇದೀವಿ. ಆದ್ರೆ ಹೋರಾಟ ಮಾತ್ರ ನಿಲ್ಲೋದಿಲ್ಲ. ಮುಂದೆ ಇದು ಹೋರಾಟ ಮುಂದೆ ಹಿಂಗೆ ಮುಂದುವರಿಯಬೇಕಂತಂದ್ರೆ ನೀವು ಆದಷ್ಟು ಬೇಗ ಅವ್ರ ಹತ್ರ ಮಾತಾಡಿ, ನಮ್ಮನ್ನು ಕರೆದು ಒಂದು ಮಾತಾಡಿ ಅದನ್ನ ಇಲ್ಲಿಗೆ ಫುಲ್ ಸ್ಟಾಪ್ ಇಡ್ಬೇಕು. ಇಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಮನೆ ಮುತ್ತಿಗೆ ಹಾಕ್ತಕ್ಕಂಥದ್ದು, ವಿಧಾನಸೌಧ ಚಲೋ ಕಾರ್ಯಕ್ರಮ, ಪಾದಯಾತ್ರೆ ಮಾಡುವ ಮೂಲಕ ಮತ್ತೆ ನಾವು ಹೋರಾಟಕ್ಕೆ ಇಳಿಬೇಕಾಗುತ್ತೆ ಅಂತ ಹೇಳ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಎಲ್ಲರಿಗೂ thanks ಅಪ್ಪ.
ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನ ಹಿಂತೆಗೆಯುವ ಕಾರಣಕ್ಕೆ ನಮ್ಮ ದಲಿತ ಮುಖಂಡರು, ಹಿರಿಯ ಹೋರಾಟಗಾರರು ವೆಂಕಟೇಶಣ್ಣವರು, ಶಿವಪ್ರಸಾದ್ ಅಣ್ಣವರು ಎಲ್ಲರೂ ಬಂದು ಇವತ್ತು ಅಭಿಪ್ರಾಯನ ಕೊಟ್ಟಿದ್ದಾರೆ.
ಶಿವಣ್ಣ, ಶಿವಪ್ರಸಾದಣ್ಣ, ಶಿವಪ್ರಸಾದಣ್ಣ.
ಇವತ್ತಿಗೆ ಹನ್ನೆರಡು ದಿನ ಅಂದ್ರೆ ಹನ್ನೆರಡು ದಿನ ಒಂದು ಕಾರ್ಯಕ್ರಮ ಇವತ್ತು ಮುಕ್ತಾಯ ಆಗಿದೆ ಅಷ್ಟೇ ಹೊರತು ನಲವತ್ತಿಂದ ಕಾರ್ಯಕ್ರಮಕ್ಕೆ ಎಲ್ಲಾ ಕಾರ್ಯಕ್ರಮಗಳು ಸಿದ್ಧತೆವಾಗಿತ್ತು ಇಲ್ಲೇ ಇರಿ ಸರ್.
ಇಲ್ಲ, ಈ ಸುಖಾಂತ್ಯ ಆಗುತ್ತೆ.
ಇವತ್ತು ಅನ್ ನಲವತ್ತೊಂದು ದಿನ ಕಾರ್ಯಕ್ರಮಗಳಿಗೆ ಎಲ್ಲಾ ಕಡೆಯಿಂದ, ಎಲ್ಲಾ ಭಾಗಗಳಿಂದ, ಎಲ್ಲಾ ತಾಲೂಕುಗಳಿಂದ ಟೀಮ್ಗಳು ಬರೋದಕ್ಕೆ ಸಿದ್ಧತೆವಾಗಿತ್ತು. ಆದರೆ ನಮ್ಮ ಹಿರಿಯ ನಾಯಕರಿದಾರಲ್ಲ, ಆ ಹಿರಿಯ ನಾಯಕರಿಂದ ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮನ ಹಿಂಪಡಿತಾ ಇದ್ದೀವಿ. ಮುಂದೆ ಆ ವಾರ ಆದ್ಮೇಲೆ ಮತ್ತೆ ಅವ್ರು ನಮ್ಮ ಜೊತೆಗಿರ್ತಾರೆ, ಹುಲಿಗಳಿರ್ತಾರೆ. ಆವತ್ತು ನಾವು ಏನಂತ ಶಕ್ತಿ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಪತ್ರಿಕಾ ಮಾಧ್ಯಮ ಮುಖಾಂತರ ಎಚ್ಚರಿಕೆಯನ್ನು ಕೊಟ್ಟು.
ಜೈ ಭೀಮ್, ನಮೋ ಬುದ್ಧಾಯ. ಏನು ಇವತ್ತು ದಿನ ಚಿಂತಾಮಣಿ ಟೌನಿನ ಏನು ತಾಲೂಕ್ ಕಚೇರಿ ಮುಂಭಾಗ ನಿರಂತರವಾಗಿ ಹನ್ನೆರಡು ದಿನಗಳ ಕಾಲ ನಮ್ಮ ಹಿರಿಯರು ಏನು ದಲಿತ ಹೋರಾಟಗಾರರು ಧರಣಿಯನ್ನು ಮಾಡ್ತಾ ಇರ್ತಾರೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿ ಅವ್ರ ಕೊಳಕು ಬಟ್ಟೆಯನ್ನು ಸುತ್ತಿರೋದು ಆ ವಿಚಾರವಾಗಿ. ಆದ್ರೆ ಇವತ್ತಿನ ದಿನ ಅವರ ಆದೇಶದ ಮೇರೆಗೆ ಏನು ಮುಂದಿನ ದಿನದಲ್ಲಿ ನಮ್ಗೆ ನ್ಯಾಯ ಸಿಗುತ್ತೆ, ನಾವು ಅದನ್ನ ಕೊಳಕು ಬಟ್ಟೆ ತೆಗಿತೀವಿ, ಅದಕ್ಕೆ ನಾವು ಹಿರಿಯರಿದ್ದೀರ ಅನ್ನೋ ಒಂದು ಹುಮ್ಮಸ್ಸು, ಒಂದು ಏನು ನಮಗೆ ಒಂದು ಮಾತು ಕೊಟ್ಟಿದ್ರೆ ಆ ಒಂದು ಮಾತಕ್ಕೆ ಮಾತ್ರ ನಾವು ಬೆಲೆ ಕೊಟ್ಟು, ಅದು ಬಿಟ್ಟು ನಾವು ಯಾವ್ದು ರಾಜಕಾರಣಿಗೆ ಏನು ಪೊಲೀಸ್ ಅಧಿಕಾರಿಗಳಿಗೆ ಆಗ್ಲಿ ಯಾರಿಗೆ ಆಗ್ಲಿ ನಾವು ಇವತ್ತು ದಿನ ಭಯ ಬಿದ್ದೋ ಇಲ್ಲ ಅವ್ರೇನೋ ಮಾಡ್ತಾರಂತ ನಾವು ಕೇಸ್ಗಳಾಗ್ತಾರಂತ ಭಯ ಬುದ್ಧಿ ತೆಗಿತಾ ಇಲ್ಲ. ಇದನ್ನ ಆದಷ್ಟು ಬೇಗ ಏನು ಬಾಬಾ ಸಾಹೇಬ್ ಸುತ್ತಿರುವಂತ ಬಟ್ಟೆ ತೆಗ್ದಿಲ್ಲ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಏನು ಹಿರಿಯರ ಜೊತೆ ಯುವಕರು ಸೇರ್ಕೊಂಡ್ರೆ ಯಾವ ರೀತಿ ಫೈರ್ ಅಂತ, ಏನು ಫೈರ್ ಯಾವ ರೀತಿ ಅಂತ ದಲಿತ ಯುವಕರು ಸೇರಿದ್ರೆ ಹಿರಿಯರ ಜೊತೆ ನಮ್ಮ ಹೊಸಕೋಟೆ ತಾಲೂಕಾದ್ಯಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನ ಅವ್ರ ಜೊತೆ ಕೈ ಜೋಡಿಸಿ ನಾವು ದೊಡ್ಡ ಮಟ್ಟದ ಹೋರಾಟದ ಬಿಸಿಯನ್ನು ಮುಂದಿನ ದಿನದಲ್ಲಿ ನಾವು ತೋರಿಸ್ತಾರಂತ ಇವತ್ತು ಅವ್ರು ಕೊಟ್ಟಂತ ಒಂದು ಆದೇಶಕ್ಕೆ ನಾವು ತಲೆ ಬಗ್ಸಿ ಗೌರವ ಕೊಟ್ಟು ಈ ಒಂದು ಧರಣಿನ ಮಾತ್ರ ಕೈ ಬಿಡ್ತಾ ಇದ್ದಾರೆ ಹೊರತು ಹೋರಾಟನ ನಾವು ಕೈ ಬಿಡೋದಿಲ್ಲ. ಮಾತನ್ನ ಹೇಳಿ ಜೈ ಭೀಮ್.
ದೇಶವನ್ನು ಸುಡುತ್ತದೆ.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ದಲಿತರನ್ನು ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ, ರಕ್ತವನ್ನು ಚೆಲ್ಲುತ್ತೇವೆ.